ನಮಸ್ಕಾರ, ನಾನು ಗುರುಕಿರಣ್. ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬಹುಶಃ ಆಗೋ ಲಕ್ಷಣ ಯಾವುದು ಕಾಣವಲ್ದು. ಈ ವಿಚಾರವಾಗಿ ಕೋರ್ಟ್ನು ಹೇಳೈತಿ ಡಿಸೆಂಬರ್ 12 ಅನ್ನೋದ್ರೊಳಗೆ ನಿಮ್ಮ ಪ್ರಾಸೆಸ್ ಕಂಪ್ಲೀಟ್ ಮಾಡಿಕೊಡ್ರಿ ಅಂಥೇಳಿ. ಇದು ಒಂದು ಸ್ವಾಯತ್ತತೆಯ ಸಂಸ್ಥೆ ಚುನಾವಣಾ ಆಯೋಗ ಏನೈತಲ್ಲ, ಯಾರ ಮರ್ಜಿನೂ ಕಾಗಲಾರ್ದ ಅವರು ಚುನಾವಣೆನ ಘೋಷಣೆ ಮಾಡಿದ್ರೆ ಆಗ್ತಿತ್ತು. ಆದರೂ ಇದ್ರೊಳಗೆ ಸರ್ಕಾರದ ಕೆಲವೊಂದಿಷ್ಟು ಮೂಗು ತೂರಿಸುವಿಕೆ ಸಹಜವಾಗಿ ಇರ್ತಾವೆ. ಚುನಾವಣಾ ಆಯೋಗನ ಸರ್ಕಾರ ರಚನೆ ಮಾಡಿದರೂ ಅದೇ ಚುನಾವಣಾ ಆಯೋಗಕ್ಕೆ ಕೆಲವೊಂದಿಷ್ಟು ವಿಶೇಷ ಸ್ಥಾನಮಾನಗಳು ಇರ್ತಾವೆ. ಅದನ್ನು ಬಳಸಿಕೊಂಡು ಚುನಾವಣಾ ಆಯೋಗ ಮುಂದೆ ಹೋಗಬೇಕು. ಆದರೂ ಇಲ್ಲೇ ಸರ್ಕಾರ ಇಂಡೈರೆಕ್ಟ್ ಇನ್ಫ್ಲುಯೆನ್ಸ್ ಮಾಡೋದು, ಕಾಣಲಾರ್ದಂಗೆ ಇನ್ಫ್ಲುಯೆನ್ಸ್ ಮಾಡೋದು ಅದೊಂದು ಸಹಜ ಗುಣಧರ್ಮ ಸರ್ಕಾರದ್ದು. ಯಾವುದೇ ಸರ್ಕಾರ ಇದ್ರೂ ಚುನಾವಣಾ ಆಯೋಗದ ಮೇಲೆ ಸ್ವಲ್ಪ ಒತ್ತಡ ತರ್ತೈತಿ. ಆ ಒತ್ತಡನ ತಡ್ಕೋಬೇಕು ಚುನಾವಣಾ ಆಯೋಗ ಮತ್ತು ಆ ಒತ್ತಡಕ್ಕೆ ಬಾಗಬಾರ್ದು. ಅಂಥದ್ರೊಳಗೆ ಈಗ ZP TP election ಬಹುಶಃ ಆಗೋ ಲಕ್ಷಣ ಇನ್ನೂ ಕಾಣವಲ್ದು. ಯಾಕಪ್ಪ ಅಂತಂದ್ರೆ ಈ ಕ್ಷೇತ್ರ ಮರು ವಿಂಗಡಣೆ ಆಗ್ಬೇಕು ಅಂದ್ರೆ ಮೇಲ್ದರ್ಜೆಗೆ ಏರ್ಸ್ಯಾರಲ್ಲ, ಗ್ರಾಮ ಪಂಚಾಯತಿ ಇದ್ದಿದ್ದು ಪಟ್ಟಣ ಪಂಚಾಯತಿ, ಪಟ್ಟಣ ಪಂಚಾಯತಿ ಇದ್ದಿದ್ದು ಪುರಸಭೆ, ಪುರಸಭೆ ಇದ್ದಿದ್ದು ನಗರಸಭೆ, ಈ ಥರ ಮಾಡಿರ್ತಾರಲ್ಲ. ಸೊ ಈ ಥರ ಮಾಡಿದಾಗ ಇವ್ರಿಗೆ ಭೂ ವ್ಯಾಪ್ತಿನೂ ಕೊಡಬೇಕಾಗುತ್ತೆ. ಭೌಗೋಳಿಕವಾಗಿ ಇವ್ರಿಗೂ ಒಂದು ಭೂಮಿದು ಒಂದು ವ್ಯಾಪ್ತಿ ಕೊಡಬೇಕಾಗುತ್ತೆ. ಯಾವೂರಿಂದ ಯಾವೂರು, ಎಲ್ಲಿಂದ ಎಲ್ಲಿ ಗಡಿ ಪ್ರದೇಶನ ಹಂಚಬೇಕಾಗುತ್ತೆ. ಆ ಕೆಲಸ ಸರ್ಕಾರ ಮಾಡಿ ಚುನಾವಣಾ ಆಯೋಗಕ್ಕೆ ರೆಡಿ ಕೊಟ್ಟಾಗ ಚುನಾವಣಾ ಆಯೋಗ ಏನು ಮಾಡುತ್ತೆ, ಎಲೆಕ್ಷನ್ ಕಂಡಕ್ಟ್ ಮಾಡುತ್ತೆ. ಸರ್ಕಾರ ಈ ಕೆಲಸ ಮಾಡೋವಲ್ದು, ಚುನಾವಣಾ ಆಯೋಗ ಆ ಕೆಲಸ ಮಾಡೋವಲ್ದು. ಅಬ್ಬಬ್ಬ ಅಂದ್ರೆ ಚುನಾವಣಾ ಆಯೋಗ ಇಲ್ಲಿ ಏನು ಕೆಲಸ ಮಾಡುತ್ತಂದ್ರೆ ಕೋರ್ಟಿಗೆ ಹೋಗೋದು, ಅಪೀಲ್ ಹೋಗೋದು. ನಮಗೆ ಸರ್ಕಾರ ಮರು ವಿಂಗಡಣೆ ಮಾಡವಲ್ದು, ಭೌಗೋಳಿಕ ವ್ಯಾಪ್ತಿ ತೋರಿಸವಲ್ದು, ಮೇಲ್ದರ್ಜೆಗೆ ಏರಿಸಿದ್ದು ಯಾವುದು ಎಷ್ಟು ಮೇಲ್ದರ್ಜೆಗೆ ಹೋಗೈತಿ, ಯಾವ್ಯಾವ ಆಗ್ಯಾವ ರಾಜ್ಯಾದ್ಯಂತ, ಆ ಥರ ಪುರಸಭೆ ಎಷ್ಟಾಗ್ಯಾವು, ನಗರಸಭೆ ಎಷ್ಟಾಗ್ಯಾವು. ಈ ಬೆಂಗಳೂರು BBMP ಹೋಗಿ GV ಅಂತ ಮಾಡಿದ್ರಲ್ಲ, ಮತ್ತು ಅದಕ್ಕೂ ಕೂಡ ಭೌಗೋಳಿಕ ವ್ಯಾಪ್ತಿ ಕೊಡಲೇಬೇಕಾಗತ್ತೆ. ಪ್ರತಿಯೊಂದಕ್ಕೂ ಭೌಗೋಳಿಕ ವ್ಯಾಪ್ತಿನ ಮರು ವಿಂಗಡಣೆ ಮಾಡಿದಾಗ ನಾವು ರೆಡಿ ಮಾಡೀವಿ ಅಂತ ಹೇಳಿ ಎಲೆಕ್ಷನ್ ಕಮಿಷನಿಗೆ ಹೇಳಿದಾಗ ಎಲೆಕ್ಷನ್ ಕಮಿಷನ್ನು ಎಲೆಕ್ಷನ್ನು ಕಂಡಕ್ಟ್ ಮಾಡುತ್ತೆ. ನಾನು ಹೇಳಕ್ಕೆ ಹೊಂಟಿರೋದಿಲ್ಲೇ, ಎಲೆಕ್ಷನ್ ಕಮಿಷನ್ನು ಸ್ವಾಯತ್ತ ಸಂಸ್ಥೆ ಅಂತ ಆಗಲೇ ಹೇಳಿದ್ದಲ್ಲ, ತನ್ನ ಪ್ರಭಾವನ ತಾನು ಬಳಸಿಕೊಂಡು ಯಾರ್ದು ಮರ್ಜಿ ಕಾಯ್ಲಾರ್ದೆ ತಾನು ಇಲ್ಲೇ ಎಲೆಕ್ಷನ್ ಕಮಿಷನ್ನು ತನ್ನ ವ್ಯಾಪ್ತಿ ಮೀರಿ ಕೆಲಸ ಮಾಡದೆ ಸಂವಿಧಾನಾತ್ಮಕವಾಗಿ ತನ್ನ ಚೌಕಟ್ಟೊಳಗೆ ಎಲೆಕ್ಷನ್ನ ಹೆಂಗೆ ಕರಿಬೇಕಾಗಿತ್ತು ಕರೆದಿದ್ರೆ ಆಗ್ತಿತ್ತು. ಈ ಥರ ಮರು ವಿಂಗಡಣೆ ಮಾಡೋದ್ರಿಂದ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗೆ ಕಂಟೆಸ್ಟ್ ಮಾಡಬೇಕು ಅಂತ ಇರ್ತಾರಲ್ಲ ಅಭ್ಯರ್ಥಿಗಳು. ಉದಾಹರಣೆ BJP leaders followers ಇರ್ತಾರೆ, ಕಾಂಗ್ರೆಸ್ ಲೀಡರ್ಸ್ ಫಾಲೋವರ್ಸ್ ಇರ್ತಾರೆ. ಅವ್ರಿಗೆ ಕೆಲವೊಂದಿಷ್ಟು ಸೀಟ್ ಹಂಚಿಕೆ ಮಾಡ್ತಿರ್ತಾರೆ. ನೆಕ್ಸ್ಟ್ ಟೈಮ್ ನಿನಗೆ TP ಕೊಡ್ತೀನಿ, ನಿನಗೆ ZP ticket ಕೊಡಿಸ್ತೀನಿ ಅಂತ ರಾಜಕೀಯ ಕೆಲವೊಂದಿಷ್ಟು ಪ್ರಭಾವಗಳು ಇರ್ತಾವಲ್ಲ, ಈ ಥರ ಪ್ರಭಾವ ಬೀರ್ತಿರ್ತಾರೆ ಆಯಾ ಲೋಕಲ್ ಲೀಡರ್ಸಿಗೆ. ಅವ್ರಿಗೆ ಕರೆದು ನಿನಗೆ TP ಕೊಡ್ತೀನಿ, ನಿನಗೆ ZP ಕೊಡ್ತೀನಿ ಅಂತಂದು ಅವರಿಗೆ ತಮ್ಮ ಪಕ್ಷದೊಳಗೆ ಉಳಿಸ್ಕೊಳ್ಳೋದು, ಒಂಥರ ಆಮಿಷ ಥರ ಮಾಡೋದು. ಅಥವಾ ಸೂಕ್ತ ವ್ಯಕ್ತಿ ಇತ್ತಪ್ಪ ಅಂತಂದ್ರೆ ಆ ವ್ಯಕ್ತಿಗೆ ಟಿಕೆಟ್ ಕೊಡೋ ಮುಖಾಂತರ ಆ ವ್ಯಕ್ತಿಗೆ ಗೆಲ್ಲಿಸ್ಕೊಂಡು ಬರೋದು, ಇವೆಲ್ಲ ರಾಜಕಾರಣದೊಳಗೆ ಸಹಜ, ಯಾವುದೇ ಪಕ್ಷ ಆಗ್ಬೋದು. ಇಲ್ಲಿ ಆಕಾಂಕ್ಷಿಗಳು ಬಹಳ ಟೆನ್ಷನ್ ತೊಗೊಂಡಾರ, ಏನಿದು ZP TP ಕರಿತೀನಿ ಅಂತಾರ ಕರೆವಲ್ರಲ್ಲ ಅಂಥೇಳಿ. ಯಾಕಂದ್ರೆ ಅವರು ಕೂಡ ಜನಪ್ರತಿನಿಧಿಯಾಗಿ ಜನರಿಗೆ ಸೇವೆ ಮಾಡ್ಬೇಕು ಅನ್ನೋದು ಅವ್ರಿಗೂ ಕೆಲವೊಂದಿಷ್ಟು ಆಸೆ ಆಕಾಂಕ್ಷೆಗಳು ಇರುತ್ತವೆ. ಅಂಥದ್ರೊಳಗೆ ಅವ್ರಿಗೂ ಕೂಡ ನಿರಾಶೆ ಆಗುತ್ತೆ, ಮತ್ತು ಅವ್ರಿಗೆ ಕಾಯುವಿಕೆ ಬಹಳ ಟೆನ್ಷನ್ ಕೊಡ್ತೈತಿ. ಒಟ್ಟ ZP TP announce ಆಗವಲ್ದು ಆಗವಲ್ದು. ಮೊನ್ನೆ ಏನೋ ZP TP announce ಆಯಿತು, ಮತ್ತೆ ಯಾಕೆ ವಿಳಂಬ ಆತಪ್ಪ, ಮೇಲ್ದರ್ಜೆಗೇರಿಸಿದ್ರು, ಭೌಗೋಳಿಕ ವ್ಯಾಪ್ತಿ ಅವರಿಗೆ ಕೊಟ್ಟಿಲ್ಲ, ಎಲ್ಲಿಂದ ಎಲ್ಲಿಗೆ ಅನ್ನೋದು ಬಾರ್ಡರ್ ಫಿಕ್ಸ್ ಮಾಡಿಲ್ಲ, ಅದನ್ನು ಮಾಡಿಕೊಡ್ರಿ ಅಂತ ಹೇಳಿ ಚುನಾವಣಾ ಆಯೋಗ ಸರ್ಕಾರ ಕೇಳ್ತಾ, ಮಾಡಾಕತ್ತೀವಿ ಮಾಡಾಕತ್ತೀವಿ ಅಂತ ಸರ್ಕಾರ ಹೇಳ್ತಾ, ನಾಮಕೆ ವಾಸ್ತೆ ಚುನಾವಣಾ ಆಯೋಗ ಕೋರ್ಟಿಗೆ ಹೋಗುತ್ತೆ, ಕೋರ್ಟು ಒಂದು ಗಡುವು ಕೊಡುತ್ತೆ, ಆ ಗಡುವು ಒಳಗೆ ಇನ್ನೊಂದು ಏನೋ ಹೇಳಿ ಸರ್ಕಾರ ನುಡ್ಸ್ಕೊಂಡ್ಬಿಡುತ್ತೆ. ಅಲ್ಲಿಗೆ ಚುನಾವಣಾ ಆಯೋಗ ಆಯಿತು ಆಯಿತು ಅನ್ನತ್ತೆ. ಯಾಕಂದ್ರೆ ಇಷ್ಟೆಲ್ಲ ವಿಳಂಬ ನೀತಿ ಕಾರಣನ ಚುನಾವಣಾ ಆಯೋಗ ಅಲ್ಲ, ಒಂದು ಸ್ವಾಯತ್ತ ಸಂಸ್ಥೆ. ಹೇಳಿದ್ನಲ್ಲ ಆಗಲೇ ನಾನು, ಯಾಕೆ ಇದು ಸರ್ಕಾರದ ಮಾತು ಕೇಳಾಕತ್ತೈತಿ, ತನ್ನ ಹಕ್ಕನ್ನು ಯಾಕೆ ಚಲಾಯಿಸ್ತಾ ಇಲ್ಲ ಚುನಾವಣಾ ಆಯೋಗ ಅನ್ನೋದು ಕೂಡ ಇಲ್ಲಿ ಸಾರ್ವಜನಿಕರು ಪ್ರಶ್ನೆ ಮಾಡಾಕತ್ತಾರೆ. ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗಳು ಚುನಾವಣೆಗಳು ನಡೀಲಿಲ್ಲ ಅಂದರೆ ಕಾನೂನಿಗೆ ವಿರುದ್ಧ ಆಗುತ್ತದು. ಕಾನೂನಾತ್ಮಕವಾಗಿ ನಡಿಬೇಕಾಗಿರೋ ಒಂದು ಪ್ರಕ್ರಿಯೆ ಅದು. ಅದನ್ನು ತಡೆಯುವಂಥ ಶಕ್ತಿ ಯಾರಿಗೂ ಇಲ್ಲ. ಆದರೂ ಬೇರೆ ಬೇರೆ ಕಾರಣಗಳು ಕೊಟ್ಟು 1 ವರ್ಷ, 2 ವರ್ಷ, 3 ವರ್ಷ ಆದ್ರೂ TP ZP election conduct ಮಾಡೋಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಂತಂದರೆ ಅದು ಕಾನೂನಿಗೆ ಮಾಡ್ತಾ ಇರೋ ದ್ರೋಹ, ಸಂವಿಧಾನಕ್ಕೆ ಮಾಡ್ತಾ ಇರೋ ದ್ರೋಹ ಅಂತಾನೆ ಅನ್ಬೇಕಾಗುತ್ತೆ. ಯಾವುದೇ ಪಕ್ಷ ಇರ್ಬೋದು, ಯಾವುದೇ ಸರ್ಕಾರ ಇರ್ಬೋದು, ಯಾರಿಗಾದರೂ ಹೇಳಿದರೆ ಅವ್ರು ಮಾಡಲಿಲ್ಲ ಇವ್ರು ಮಾಡಲಿಲ್ಲ ಅಂತ ತಮ್ಮ ಕೆಲಸನ ತಾವು ಮಾಡೋದನ್ನು ಬಿಡೋದು, ಬೇರೆಯವ್ರಿಗೆ ಬೆಟ್ಟು ತೋರಿಸೋದು, ಈ ಥರ ಎಲ್ಲ ಸರ್ಕಾರಗಳು ಮಾಡ್ತಿರ್ತಾವೆ. ಆ್ಯಕ್ಚುಲಿ ಆ ಥರ ಮಾಡಬಾರ್ದು. ಆದಷ್ಟು ಜಲ್ದಿ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆ ಘೋಷಣೆ ಆಗಲಿ ಅನ್ನೋದು ಸಾರ್ವಜನಿಕರ ಒತ್ತಾಸೆ ಆಗೈತೆ ಅಂತ ಹೇಳ್ತಾ ಮತ್ತೆ ಇದೇ ಥರ ಬೇರೆ ಸುದ್ದಿ ಜೊತೆ ಬರ್ತೇನೆ. ಅಲ್ಲಿವರೆಗೂ ಜೈ ಹಿಂದ್.